ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ, ಇವಾಗ ಕಾವ್ಯ ಯೋಚನೆ ಮಾಡ್ತಾ ಇರ್ತಾಳೆ, ಅಯ್ಯೋ ಅದನ್ನು ಕೊಟ್ಟು ಕಳಿಸ್ಬೇಕಾಗಿತ್ತು, ನೋಡಿದ್ರೆ ಅವ್ನು ಮರ್ತೋಗ್ಬಿಟ್ಟಿದ್ದಾನೆ, ಏನಪ್ಪ ಇವಾಗ ಮಾಡೋದು, ಮತ್ತೆ ರಾಜ್ ನೋಡಿದ್ರೆ ಏನಂತಾನೋ ಅಂತ ಯೋಚನೆ ಮಾಡ್ತಾ ಇರ್ತಾಳೆ ಕಾವ್ಯ. ಈ ಕಡೆ ಸ್ವರಾಜ್ಗೆ ಮಂಗಳ ಅರಿಶಿನ ಎಲ್ಲ ಇಡಬೇಕಾದ್ರೆ ಹೇಳ್ತಾರೆ ಅವ್ರ ಅಜ್ಜಿ, ಹೆಣ್ಣಿನ ಮನೆಗೂ ಕೊಟ್ಟು ಕಳಿಸ್ಬೇಕು ಅಂತ. ಇವಾಗ ಯಾರು ಎತ್ಕೊಂಡೋಗಿ ಕೊಡ್ತಾರೆ ಅಂತ ಕೇಳಬೇಕಾದ್ರೆ ನಾನೇ ಹೋಗ್ತೀನಿ, ನಾನೇ ಹೋಗ್ತೀನಿ ಅಜ್ಜಿ ಅಂತ ರಾಹುಲ್ ಹೊರಡ್ತಾನೆ. ಹೋಗ್ಬೇಕಾದ್ರೆ ಅದೇ ಟೈಮಲ್ಲಿ ಸ್ವಪ್ನ ಕಾಲ್ ಮಾಡ್ತಾಳೆ. ಸ್ವಪ್ನ ಕಾಲ್ನ ಎತ್ತದಿರ ಸುಮ್ಮನೆ ಇರ್ತಾನೆ. ಏನು ಮಾಡ್ತಾಳೋ ನೋಡೋಣ ಅಂತ ಥಿಂಕ್ ಮಾಡೋಕ್ಕೆ ಇರ್ತಾನೆ. ನಾನು ನಿಮ್ಮನೆಗೆ ಬರ್ತಾಯಿದ್ದೀನಿ ಅಂತ ಅಂದ್ಕೊಳ್ತಾನೆ ಮನಸ್ಸಲ್ಲಿ. ಸ್ವಪ್ನ ಈ ಕಡೆ ಯೋಚನೆ ಮಾಡ್ತಾ ಇರ್ತಾಳೆ, ಯಾವ ಕಾಲ್ ಮಾಡಿದ್ರು ಪಿಕ್ ಮಾಡ್ತಾ ಇಲ್ಲ, ಏನು ಮಾಡೋಣ ಅಂತ ಇದ್ದಾನೆ ರಾಹುಲು, ಏನು ಎಲ್ಲೋಗಿದ್ದಾನೆ ಅನ್ನೋದು ಒಂದು ವಿಷಯನೂ ಗೊತ್ತಾಗ್ತಾ ಇಲ್ವಲ್ಲ, ಫೋನ್ ಮಾಡಿದ್ರು ಎತ್ತುತ್ತಿಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಅದೇ ಟೈಮಲ್ಲಿ ಅವರಮ್ಮ ಒಬ್ಬಳೇ ಇದ್ದಿದ್ದನ್ನ ನೋಡ್ತಾಳೆ. ನೋಡ್ಬಿಟ್ಟು ಹೇಗಾದರೂ ರಾಹುಲ್ ವಿಷಯ ಹೇಳ್ಬೇಕು ಅಂತ ಹೋಗ್ತಾ ಇರ್ತಾಳೆ. ಅದೇ ಟೈಮಲ್ಲಿ ಮೀನಾಕ್ಷಿನೂ ಬರ್ತಾಳೆ. ಮಾತಾಡೋದಕ್ಕೆ ಅವಳಿಗೆ ಟೈಮೇ ಸಿಗಲಿಲ್ಲ. ಈಗ ಆಗಲ್ಲ ಅಮ್ಮ ಮಾತಾಡೋಕ್ಕೆ, ನನಗೆ ಕೆಲಸಗಳಿದೆ, ಮದುವೆ ಅಂದರೆ ಸುಮ್ಮನೆನಾ, ಸ್ವಲ್ಪ ನೀನು ಸುಮ್ಮನೆ ಇರು, ಆಮೇಲೆ ಮಾತಾಡ್ಕೊಳ್ಳೋಣ ಆರಾಮಾಗಿ ಅಂತ ಅವರಮ್ಮ ಹೇಳಿಬಿಟ್ಟು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇರ್ತಾಳೆ. ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇರ್ತಾರೆ. ಈ ಕಡೆ ಕಾವ್ಯ ಯಾರಿಗೂ ಕಾಣಿಸ್ತಾ ಇರಂಗೆ ಬಂದು ಕೊಟ್ಬಿಟ್ಟು ಹೋಗ್ಬೇಕು ಅಂತ ಪಾಪ ಒಳಗಡೆ ಎಂಟ್ರಿ ಆಗ್ತಾ ಇರ್ತಾಳೆ. ಅಲ್ಲಿ ಸ್ವರಾಜ್ ಇದ್ದಿದ್ದನ್ನ ನೋಡಿಬಿಟ್ಟು, ಅಣ್ಣ ನಾನು ಒಳಗೆ ಹೋಗೋಕ್ಕಾಗಲ್ಲ, ನೀವು ಹೋಗಿ ಕೊಟ್ಬಿಡಿ ಅಂತ ಸೆಕ್ಯೂರಿಟಿ ಕೈಯಲ್ಲಿ ಕೊಟ್ಟು ಕಳಿಸ್ತಾಳೆ. ಆ ಸೆಕ್ಯೂರಿಟಿ ಎತ್ಕೊಂಡೋಗಿ ಸ್ವರಾಜ್ ಕೈ ಕೊಡ್ತಾನೆ. ನೀವು ಯಾಕೆ ತಂದಿದ್ದೀರಾ, ಅವ್ರು ಬಂದು ಕೊಡಬೇಕಾಗಿತ್ತಲ್ವ, ಯಾಕೆ ಕೊಟ್ಟಿಲ್ಲ ಅಂದ. ಅವರು ಹೊರಟ್ಬಿಟ್ರು ಸರ್ ಅಂತ ಹೇಳ್ತಾನೆ. ನೀವು ಹೋಗಿ ಅಂತ ಸೆಕ್ಯೂರಿಟಿನ ಕಳಿಸ್ತಾನೆ. ಈ ಕಡೆ ಸ್ವಪ್ನ ಮನೆಗೆ ರಾಹುಲ್ ಮತ್ತು ಇಬ್ಬರು ಹೆಂಗಸರು ಬರ್ತಾರೆ ಅರ್ಶಿನ ಎಲ್ಲ ಕೊಡೋದಕ್ಕೆ. ಅವರಪ್ಪ ಹೋಗಿ ಮಾತಾಡಿಸ್ತಾರೆ. ಅಲ್ಲಿ ಸ್ವಪ್ನ ನೋಡಿ ರಾಹುಲ್ ಬಂದಿದ್ದಾನೆ, ಹೇಗಾದರೂ ಮಾತಾಡಬೇಕು ಅಂತ ನೋಡೋಕ್ಕೆ ಮಾತಾಡೋಕ್ಕೆ ಟ್ರೈ ಮಾಡ್ತಾ ಇರ್ತಾಳೆ. ಆಮೇಲೆ ಕನಕ ಮತ್ತು ಮೀನಾಕ್ಷಿ ಎಲ್ಲ ಅದನ್ನೆಲ್ಲ ನೋಡಿಬಿಟ್ಟು ಏನೇನು ಬರಬೇಕು ಪೂಜೆಗೆ ಎಲ್ಲ ಬಂದಿದೆ ಅಪ್ಪ ಅಂತ ಹೇಳ್ತಾ ಇರ್ತಾರೆ. ಇನ್ನೇನು ಹೇಗಿದ್ರು ಅರ್ಶಿನ ತಂದಿದ್ದಾರೆ, ಸ್ವಪ್ನಾಗ ಅರ್ಶಿನ ಹಚ್ಚಿ ಇನ್ನು ಸ್ನಾನ ಮಾಡಿಸೋದೆ ಅಂತ ಎಲ್ಲ ಅವರಮ್ಮ ಎಲ್ಲ ರೆಡಿ ಮಾಡ್ತಾ ಇರ್ತಾರೆ. ಅವಾಗ ಸ್ವಪ್ನನ ಕರ್ಕೊಬಂದಾಗ ಸ್ವಪ್ನ ಸುಮ್ಮನೆ ಇರ್ತಾಳೆ, ರಾಹುಲ್ನೇ ನೋಡ್ತಾ ಇರ್ತಾಳೆ ಸ್ವಪ್ನ. ರಾಹುಲ್ ಸಹ ಸ್ವಪ್ನನೇ ನೋಡ್ತಾ ಇರ್ತಾನೆ. ಏನಾದರೂ ಮಾಡಿ ತಡಿಬೇಕಲ್ಲ ಹೇಗೆ ಅಂತ ಯೋಚನೆ ಮಾಡ್ತಾ ಇರ್ತಾಳೆ ಸ್ವಪ್ನ. ಆಮೇಲೆ ಅರ್ಶಿನ ಹಚ್ಚಕ್ಕೆ ಹೋಗ್ಬೇಕಾದ್ರೆ ಅವಳಿಗೆ ತಲೆ ಸುತ್ತ ಬಿದ್ದೋಗ್ಬಿಡ್ತಾಳೆ. ಆಮೇಲೆ ಅವರಮ್ಮ ಅವರೆಲ್ಲ ಸ್ವಪ್ನ ಸ್ವಪ್ನ ಅಂತ ಕರಿತಾಯಿದ್ರು, ಏನೂ ರೆಸ್ಪಾಂಡ್ ಮಾಡ್ದಿರ ಇರ್ತಾಳೆ. ಸ್ವಪ್ನನ ಎತ್ಕೊಂಡು ಹೋಗ್ತಾನೆ. ಸ್ವರಾಜ್ ಈ ಕಡೆಯಿಂದ ಬರ್ತಾ ಇರ್ತಾನೆ, ಅದನ್ನು ಆ ಟೋಪಿ ಈಸ್ಕೊಂಡು ಈ ಕಡೆಗೆ ಬರ್ತಾ ಇರ್ತಾನೆ. ಅದೇ ಟೈಮಲ್ಲಿ ರೇಖಾ ಮತ್ತು ಸ್ವರಾಜ್ ತಂಗಿ ಇಬ್ಬರು ಬರ್ತಾ ಇರ್ತಾರೆ. ಏನಣ್ಣ ಇದು ಅಂತ ಕೇಳ್ತಾಳೆ ಅವ್ರ ತಂಗಿ. ಅದೇ ಇದು ತಲೆಗೆ ಹಾಕೋದು ಟೋಪಿ ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ಕಾವ್ಯ ಸೆರ್ಗ್ ಮುಚ್ಕೊಂಡು ಯಾರಿಗೂ ಕಾಣಿಸ್ಬಾರ್ದು, ಬೇಗ ಕವಿಯವ್ರನ್ನ ಮೀಟ್ ಆಗಿಬಿಟ್ಟು ಕೊಟ್ಟಿರೋ ಅಮೌಂಟ್ನ ಕೊಟ್ಬಿಟ್ಟು ಹೊಂಟೋಗ್ಬೇಕು ಅಂತ ಯೋಚನೆ ಮಾಡ್ತಾ ಬರ್ತಾ ಇರ್ತಾಳೆ. ಆಕಸ್ಮಿಕವಾಗಿ ಕಾವ್ಯ ಮತ್ತು ಸ್ವರಾಜ್ ಇಬ್ಬರು ಡ್ಯಾಶ್ ಹೊಡ್ಕೋತಾರೆ. ಮತ್ತೆ ಮತ್ತೆ ಈ ಡಿಫೆಕ್ಟ್ ನನ್ನ ಕೈಗೆ ತಗ್ಲಾಕೊಂಡ ಏನಪ್ಪ ಮಾಡೋದು ಅಂತ ಕೈ ಬಿಟ್ಬಿಟ್ಟು ಓಡೋಗ್ಬಿಡ್ತಾಳೆ. ಅವ್ನು ನೋಡ್ತಾನೆ ಯಾರಿದು ಯಾರು ಅಂತ. ನೋಡೋಷ್ಟ್ರಲ್ಲಿ ಅವಳು ಓಡೋಗ್ಬಿಟ್ಟಿರ್ತಾಳೆ. ಆಮೇಲೆ ಅವ್ರ ತಂಗಿ ಮತ್ತು ರೇಖಾ ಕರೀತಾರೆ, ಇಲ್ಲಿ ಪೂಜೆಗೆಲ್ಲ ರೆಡಿ, ಸ್ನಾನಕ್ಕೆಲ್ಲ ರೆಡಿ ಆಗಿದೆ, ಬಾ ಅಣ್ಣ ಬೇಗ ಅಂತ ಕರೀತಾಳೆ ಅವ್ರ ತಂಗಿ. ಸರಿ ಬಂದೆ ಅಂತ ಅಲ್ಲಿಂದ ಹೋಗ್ತಾನೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೇ ನೋಡಬೇಕಾದರೆ ನಮ್ಮ KTVS365 ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಈ ಕಡೆ ರಾಹುಲ್ ಸ್ವಪ್ನನ ಎತ್ಕೊಂಡ್ಬರ್ತಾನೆ ರೂಮ್ ಒಳಗೆ, ಎಬ್ಬಿಸ್ತಾ ಇರ್ತಾನೆ. ಅದನ್ನ ನೋಡ್ದ ಕನಕ, ಎಷ್ಟು ಒಳ್ಳೆ ಹುಡ್ಗ, ಸ್ವಪ್ನನ ಎಷ್ಟು ಕೇರ್ ಮಾಡ್ತಿದ್ದಾನೆ ಅಂತ ಕನಕ ಅನ್ಕೊತಾ ಇರ್ತಾಳೆ. ಆಮೇಲೆ ಅಲ್ಲಿರೋ ಜನಗಳೆಲ್ಲ, ನಾನು ಹೇಳ್ತಾನೆ ಇದ್ದೀನಿ, ನೆನ್ನೆ ನೋಡಿದ್ರೆ ಕುಂಕುಮ ಇಡ್ಸ್ಕೊಂಡಿಲ್ಲ, ಇವತ್ತು ನೋಡಿದ್ರೆ ಅರಿಶಿನ ಈ ಥರ ಚೆಲ್ಲಿದಾಳೆ, ಏನೋ ಒಂದು ಗ್ರಾಚಾರ ಕಾದಿದೆ, ಅವಳು ಯಾವ ಈ ಜನ್ರೇಷನ್ ಹುಡುಗಿ ಆದ್ರೂ ಹೇಗಿರಬೇಕು ಮದುವೆ ಅಂದರೆ, ಆ ಥರ ಕಳೆನೇ ಇಲ್ಲ ನಿನ್ನ ಮಗಳ ಮುಖದಲ್ಲಿ ಅಂತ ಹೇಳ್ತಾ ಇರ್ತಾಳೆ. ಏನೂ ಇಲ್ಲ, ಸುಮ್ಮನೆ ಇರ್ರಿ, ಊಟ ಮಾಡ್ದಿರಾ ಈ ಥರ ತಲೆ ಸುತ್ತ ಬಿದ್ದೋಗಿದ್ದಾಳೆ, ಮದುವೆಗೆ ಚೆನ್ನಾಗಿ ಕಾಣಿಸ್ಬೇಕು ಅಂತ ಡಯಟ್ ಮಾಡ್ತಿದ್ದಾಳೆ ಅಂತ ಹೇಳ್ತಾರೆ ಅವರಮ್ಮ. ಅಲ್ಲಿರೋರೆಲ್ಲ ಹೊಂಟೋಗ್ಬಿಡ್ತಾರೆ. ಕನಕ ಮತ್ತು ಮೀನಾಕ್ಷಿ ಇಬ್ಬರು ಬರ್ತಾರೆ. ಬಂದ್ಬಿಟ್ಟು ಸ್ವಪ್ನನ ನೋಡ್ಬಿಟ್ಟು ಎಬ್ಬಿಸ್ತಾ ಇರ್ತಾರೆ. ಸ್ವಪ್ನ ಎದ್ದೊಳ್ತಾಳೆ. ಆಮೇಲೆ ಹೇಗಾದರೂ ಮಾಡಿ ರಾಹುಲ್ ಹತ್ರ ಮಾತಾಡಬೇಕಲ್ಲ ನಾನು, ಇವರಿಬ್ಬರನ್ನ ಹೇಗಾದರೂ ಕಳಿಸ್ಬೇಕಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಅಮ್ಮ ನನಗೆ ತುಂಬ ಸುಸ್ತಾಗ್ತಿದೆ, ನೀನು ಹೋಗಿ ಜ್ಯೂಸ್ ಮಾಡ್ಕೊಂಡು ಬಾ ಅಮ್ಮ ಅಂತ ಕಳಿಸ್ತಾಳೆ ಅವ್ರ ಅಮ್ಮನ. ಅವಳಿಗೆ ರಾಹುಲ್ ಹತ್ರ ಸ್ವಪ್ನ ಮಾತಾಡೋಕೆ ಹೋಗ್ತಾ ಇರ್ತಾಳೆ. ಈ ಕಡೆ ಸ್ವರಾಜ್ಗೆ ಮಂಗಳ ಸ್ನಾನ ಮಾಡಿಸ್ತಾ ಇರ್ತಾರೆ. ಈ ಕಡೆ ಕಾವ್ಯಂಗೂ ಸಹ ನೀರು ಬೀಳ್ತಾ ಇರುತ್ತೆ. ಈ ಕಡೆ ಸ್ವಪ್ನ ತುಂಬ ಬೇಜಾರಾಗ್ಬಿಟ್ಟು ರಾಹುಲ್ ಹತ್ರ, ನನ್ನ ನಾವೇನು ಬಿಟ್ಬಿಡ್ಬೇಕು ಅಂತ ಇದೆಯಾ, ಯಾಕೆ ಈ ಥರ ನಿರ್ಧಾರ ತಗೊಳ್ತಾ ಇದೆಯಾ, ನಾನಂದರೆ ನಿನಗೆ ಇಷ್ಟ ತಾನೆ, ಮತ್ತ್ಯಾಕೆ ನೀನು ಈ ಥರ ಮಾಡ್ತಾ ಇದೀಯಾ ಅಂತ ಎಲ್ಲ ಕೇಳ್ತಾ ಇರ್ತಾಳೆ. ನನಗೆ ನೀನಂದರೆ ಇಷ್ಟನೇ, ಬಟ್ ಏನು ಮಾಡೋಣ, ಸ್ವರಾಜ್ ಜೊತೆ ನಿನ್ನ ಮದುವೆ ಇನ್ನೇನು ಗಂಟೆಗಳಲ್ಲಿ ಮುಗ್ದೋಗುತ್ತೆ, ನಾನು ಏನು ಮಾಡಲಿ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ನೀನು ಇಲ್ದಿರೋ ನನಗೆ ಲೈಫ್ ನನಗೆ ಬೇಡ ಅಂದ್ಬಿಟ್ಟು ಚಾಕು ಎತ್ಕೊಂಡೋಗಿ ಚುಚ್ಕೊಳಕ್ಕೆ ಹೋಗ್ತಾ ಇರ್ತಾಳೆ.
ಸರಿ ಆಯಿತು ನಿಲ್ಲಿಸು, ನಾನೇನು ಮಾಡಲ್ಲ, ನಾನು ನಿನ್ನೆ ಮದುವೆ ಆಗ್ತೀನಿ ಅಂತ ರಾಹುಲ್ ಹೇಳ್ತಾನೆ. ಆಮೇಲೆ ಅದೇ ಟೈಮಲ್ಲಿ ಅವ್ರ ಅಮ್ಮ ಬರ್ತಾರೆ. ಅಷ್ಟು ಬೇಗ ಎದ್ಬಿಟ್ಟಾ ಅಂತ ಹೇಳ್ತಾ ಇರ್ತಾಳೆ. ಆಮೇಲೆ ಸರಿ ನೀನು ಕುತ್ಕೋ, ಜ್ಯೂಸ್ ಕುಡಿ, ಆಮೇಲೆ ಮಾತಾಡಿವಂತೆ ಅಂತ ಹೇಳ್ತಾಳೆ ಕನಕ. ಸ್ವರಾಜ್ಗೆಲ್ಲ ರೆಡಿ ಮಾಡ್ತಾ ಇರ್ತಾರೆ ಅವರಮ್ಮ, ಧಾನ್ಯಲಕ್ಷ್ಮಿ, ಅವ್ರ ಅಜ್ಜಿ ಅವರೆಲ್ಲರೂ. ಈ ಕಡೆ ಕಾವ್ಯ ಕಾಲ್ ಮಾಡಿಬಿಟ್ಟು, ಹೇಗಿದ್ರು ಡೆಕೋರೇಷನ್ ಎಲ್ಲ ಮುಗ್ದೋಗಿದೆ, ಆ ಹುಡುಗ ಕಡೆಯವ್ರು ಬರೋ ಅಷ್ಟ್ರಲ್ಲಿ ನಾನು ಹೊಂಟೋಗ್ಬೇಕು, ಬೇಗ ನೋಡ್ಕೊಂಬಿಡಿ ಏನೇನಿದೆಯೋ ಅಂತ ಹೇಳ್ತಾ ಇರ್ತಾಳೆ. ಆ ಕಡೆಯಿಂದ ಮೀನಾಕ್ಷಿ ಮತ್ತು ಕನಕ ಇಬ್ಬರು ಬರ್ತಾರೆ. ಡೆಕೋರೇಷನ್ ಮಾಡಿರೋದನ್ನೆಲ್ಲ ನೋಡಿ ಅವರಿಬ್ಬರಿಗೂ ಶಾಕ್ ಆಗುತ್ತೆ. ಇಷ್ಟು ಚೆನ್ನಾಗಿ ಮಾಡಿದಾಳ ಕಾವ್ಯ ಅಂತ ಹೇಳ್ತಾ ಇರ್ತಾಳೆ ಮೀನಾಕ್ಷಿ. ಏನು ಅನ್ಕೊಂಡಿದ್ಯಾ ನನ್ನ ಮಗಳು ಅಂದರೆ ಅಕ್ಕ, ಎಲ್ಲ ಇದರಲ್ಲೂ ಕೈ ಹಿಡಿದ್ಲು ಅಂದರೆ ಎಲ್ಲ ಪರ್ಫೆಕ್ಟಾಗಿ ಮಾಡ್ತಾಳೆ ನನ್ನ ಮಗಳು ಅಂತ ಹೇಳ್ತಾ ಇರ್ತಾರೆ. ಹೇಗೋ ಬಂದ್ರಲ್ಲ ನೀವು, ನಾನೇನೋ ಇನ್ನೂ ನೀವು ಬಂದಿಲ್ಲ ಅಂತ ಅಂದ್ಕೊಂಡೆ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಯಾಕಮ್ಮ ಏನಾಯಿತು ಅಂದಾಗ, ಇನ್ನೇನಮ್ಮ ನಾನು ಹೋಗ್ತೀನಿ, ಹೆಂಗಿದ್ರು ಕೆಲಸ ಎಲ್ಲ ಆಗಿದೆ, ಇಡೀ ಕಾಸು ಯಾರ್ಯಾರಿಗೆ ಏನೇನು ಕೊಡಬೇಕು ಎಲ್ಲ ಬರ್ದಿದ್ದೀನಿ, ಕೊಟ್ಬಿಡೋರವರಿಗೆ, ಆಮೇಲೆ ಮುಗಿಸ್ಕೊಂಡು ಬಂದ್ಬಿಡ್ರಿ ಅಂತ ಹೇಳ್ತಾ ಇರ್ತಾಳೆ. ಯಾವಾಗ ಮೀನಾಕ್ಷಿ, ಯಾಕೆ ನೀನಿರಲ್ಲ ನಿಮ್ಮ ಅಕ್ಕನ ಮದುವೆಲಿ ಅಂತ ಕೇಳ್ತಾ ಇರ್ತಾಳೆ. ನಾನಿದ್ರೆ ಅಷ್ಟೇ ಮುಗೀತು ದೊಡಮ್ಮ, ಮೊನ್ನೆ ಎಂಗೇಜ್ಮೆಂಟಲ್ಲೇ ನೋಡಿದ್ರಲ್ಲ, ಮತ್ತಿನ್ನೇನು ಇಲ್ಲಿರೋದು, ಇನ್ನೇನೇನೋ ರಾದಂತಗಳಾಗುತ್ತೆ ಅಂತ ಹೇಳ್ತಾ ಇರ್ತಾಳೆ. ಸರಿ ಬಿಡಮ್ಮ, ನೀನು ಹೇಳ್ತಾ ಇರೋದು ಸರಿ ಇದೆ, ನೀನಾಯಿತು ನೀನು ಹೋಗು ಅಂತ ಹೇಳ್ತಾ ಇರ್ತಾಳೆ ಕನಕ. ಆವಾಗ ಅಪ್ಪು ಬಂದು, ಅವಳದು ಕಾಸು ಮಾತ್ರ ನಿನಗೆ ಬೇಕು, ಅವಳು ಮಾತ್ರ ಇರಬಾರ್ದಾ ನಿನಗೆ ಅಂತ ಹೇಳ್ತಾ ಇರ್ತಾಳೆ ಅಪ್ಪು. ಇವಾಗ ಮುಂದೆ ಕಾವ್ಯ ಜೊತೆ ಮದುವೆ ಆಗುತ್ತಾ ಸ್ವರಾಜ್ಗೆ ಅಥವಾ ಸ್ವಪ್ನ ಜೊತೆ ಮದುವೆ ಆಗುತ್ತಾ? ಸ್ವಪ್ನ ಮತ್ತೆ ರಾಹುಲ್ ಇಬ್ರು ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಅವ್ರ ತಕ್ಕನಂಗೆ ಅವರು ಓಡೋಗೋಕೆ ರೆಡಿ ಇದ್ದಾರಾ ಅಥವಾ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. Thanks for watching.